ಹುಲಿಕಲ್ ನಟರಾಜ್ಗೆ ವಯಸ್ಸಾಯಿತು. ಹಳ್ಳಿ ಹಳ್ಳಿ, ಗ್ರಾಮ, ರಾಜ್ಯ, ತಾಲೂಕುಗಳನ್ನ ಸುತ್ತಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ನಿಮಗೆ ಜಾಗ ಕೊಡದೇ ಇದ್ರೆ ಆ ಜಾಗ ನಂದು, ನಿಮಗೆ ಸಂಹಾರ ಮಾಡ್ತೇನೆ, ಖಡ್ಗ ಹಿಡಿದು ನಿಮ್ಮ ತಲೆಯನ್ನು ಕತ್ತರಿಸ್ತೇನೆ ಅನ್ನುವಂತಹ ಮಾತನ್ನ ಹೇಳಿದ್ದಾನೆ.
ಅದೇ ಅದೊಂದು ವಿಡಿಯೋ ನಾನು ತಗೊಂಡಿದ್ದೀನಿ. ಫರ್ದರ್ ಏನಾಯಿತು ನಿಮಗೆ? ಏನಾರ ಅವರಿಂದ ಡಿಸ್ಟರ್ಬ್ ಆಯ್ತಾ?
ಧಮ್ಕಿ ಹಾಕುವ ದೇವಮಾನವ.
ಹುಲಿಕಲ್ ನಟರಾಜ್ಗೆ ವಯಸ್ಸಾಯಿತು. ಹಳ್ಳಿ ಹಳ್ಳಿ, ಗ್ರಾಮ, ರಾಜ್ಯ, ತಾಲೂಕುಗಳನ್ನ ಸುತ್ತಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ನನ್ನ ಆಶಯಗಳನ್ನು ಮೈಗೂಡಿಸ್ಕೊಂಡು ಇವತ್ತು ಹಳ್ಳಿ ಹಳ್ಳಿನಲ್ಲಿ, ರಾಜ್ಯ ರಾಜ್ಯಗಳಲ್ಲಿ, ತಾಲೂಕುಗಳಲ್ಲಿ ಯುವ ಮನಸ್ಸುಗಳು ಹುಡ್ತಾ ಇದೆ ಅಂತ ಅನ್ನೋದಕ್ಕೆ ತುಂಬ ಖುಷಿಯಾಗತ್ತೆ. ಈ ನನ್ನ ವಿಜ್ಞಾನಾಭಿಮಾನಿಗಳಲ್ಲಿ ಒಬ್ಬರಾದಂಥ ಮಂಜುನಾಥ್ ಒಂದು ವಿಡಿಯೋ ಕಳಿಸಿದ್ದಾರೆ.
ತರದಾಟ್ಲಿ ಬಂದೊಳಗಿನಿ ಜಾಗ ನಂದು, ಜಾಗ ನಂದು, ಜಾಗ ನಂದು, ನಾನು ಬಿಟ್ಟು ಮೂರ್ನ ಜಾಗ ನಿನಗಲೋ ಅಂತೇಳಿನಿ. ಅಡ್ಡಗಟ್ಟಿ ಅಡ್ಡಗಟ್ಟಿ ನನ್ನ ಪಾದಗಟ್ಟಿ ಅಡ್ಡ ಮಾಡಿದ್ರೆ, ನನ್ನ ಪಾದಗಟ್ಟಿ ಅಡ್ಡ ಲೆಕ್ಕ ಮಾಡಿ ಅಳತಿ ಮಾಡಿ ಜಾಗ ಮಾರಾಟ ಮಾಡಿ ನೋಡನು. ಜಾಗ ತಗೊಂಡವನ್ನ ಜಾಗ ಕೊಟ್ಟವನ್ನ ತ್ರಿಶೂಲ ಕಡ್ಗಂಡ ನಿಂತು ಬಸ್ತೆ ಕುಂತ ಉಂಡ ಚಂದ್ರ ಕಪ್ಪನ ಹೊತ್ತಿನ ದುರ್ಗವನಲ್ಲೋ ಎತ್ತನಿದ್ದ ಹೋಗನು, ಎತ್ತನಿದ್ದ ಹೋಗನು. ನಿನ್ನ ಸರಿಗಿನ ಬೇಲಿ ಕೆಂಡ ಕಡಿಮೆಗಾಯ್ತಪ್ಪ, ನಿನ್ನ ಸರಿಗಿನ ಸಾಪ ಮನೆ ತಗದಾಗ ತೂಗ್ಯಾಡತ್ತೆ. ರಕ್ತದ ಗಾಯ ಮಾಡಿ ಕಡಿಬೇಕಂತ ಬಂದ ಕಾಲು ಕಪ್ಪನಂತೇಳಿ ಎರಡು ಕಾಲು ನಿಂತು ಸೋಸ್ತು.
ಮಸ್ಕಿಯಿಂದ ಡಾಕ್ಟರ್ ಹುಲಿಕಲ್ ನಟರಾಜು ಅವರಿಗೆ ಒಂದೆರಡು ವಿಡಿಯೋ ತುಣುಕುಗಳನ್ನ ಕಳಿಸುತ್ತಾರೆ.
ಈ ವಿಡಿಯೋ ನಾನು ನೋಡಿದ ಮೇಲೆ ಅಳಬೇಕೋ ನಗಬೇಕೋ ಗೊತ್ತಿಲ್ಲ.
ಒಬ್ಬ ಮನುಷ್ಯನಿಗೆ ಶಿಕ್ಷಣ ಎಷ್ಟು ಮುಖ್ಯ ಅನ್ನೋದಕ್ಕೆ ಈ ಒಂದು ವಿಡಿಯೋ ಬಹಳ ಸಾಕ್ಷಿ ಆಗುತ್ತೆ ನಿಮಗೆ. ಯಾಕೆ ಅಂತ ಹೇಳಿದ್ರೆ ನೋಡಿ, ಈತನ ಹೆಸರು ವೀರೇಶ್ ಅಂತ ಹೇಳಿ, ಈತ ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನ ತೋರಣದಿನ್ನಿ ಅನ್ನುವಂತಹ ಗ್ರಾಮದ ವ್ಯಕ್ತಿ. ಈತ ಕಳೆದ ಕೆಲ ವರ್ಷಗಳ ಹಿಂದೆಯಷ್ಟೇ ಊರಲ್ಲಿ ಉದ್ಯೋಗ ಇಲ್ಲ ಅಂತ ಹೇಳಿ ಇರುವಂತಹ ಜಮೀನನ್ನು ಸಾಲ ಮಾಡ್ಕೊಂಡು ಮಾರಿ ಏನಂತಂದ್ರೆ ಬೆಂಗಳೂರಿಗೆ ಹೋಗಿದ್ದಂತೆ. ಅಲ್ಲಿ ಯಾವುದೋ ಒಂದು ಚಾಪಡಿ ಫ್ಯಾಕ್ಟರಿನಲ್ಲಿ ಕೆಲಸ ಮಾಡ್ತಾ ಇದ್ದಂತೆ. ಅಲ್ಲಿ ಕೊಡ್ತಾ ಇರುವಂತಹ ಸಂಬಳ ಸಾಲದೆ ಇರೋದಕ್ಕೆ ಅಲ್ಲಿನ ಕೆಲಸವನ್ನ ತೊರೆದು ಊರಿಗೆ ಬಂದು ನನ್ನ ಮೈ ಮೇಲೆ ದೇವರು ಬರ್ತಾ ಇದೆ ಅಂತ ಹೇಳಿ ಅಡ್ಡದಾರಿ ಹಿಡಿದು ಜನಗಳಿಗೆ ಮೋಸ ಮಾಡಿ ದುಡ್ಡು ವಸೂಲಿ ಮಾಡ್ತಾ ಇದ್ದಾನೆ ಅನ್ನುವಂತಹ ಆರೋಪವನ್ನ ಗ್ರಾಮದವರೇ ಮಾಡಿದ್ದಾರೆ. ಈಗ ಯಾವುದೋ ಒಂದು ಪ್ರಾಪರ್ಟಿಯ ವಿಚಾರವಾಗಿ ಅಲ್ಲಿನ ಅಂದ್ರೆ ಈಗ ತುಂಬಾ ಸಂಪಾದನೆ ಮಾಡಿದಾನಂತೆ, ಜನರಿಂದ ಹಣ ವಸೂಲಿ ಮಾಡಿ ಜಮೀನು ಖರೀದಿ ಮಾಡಿರೋದಾಗಿರ್ಬೋದು, ಹೊಸ ಮನೆ ಕಟ್ಟೋದಾಗಿರ್ಬೋದು, ಇನ್ನೊಂದು ಯಾವುದೋ ಮನೆ ಅಥವಾ ದೇವಸ್ಥಾನ ಏನೋ ಕಟ್ಟೋದಕ್ಕೆ ಅಲ್ಲಿ ಜಾಗ ಬೇಕಿತ್ತಂತೆ. ಎದುರುಗಡೆ ಇರುವಂತವರ ಜಾಗವನ್ನು ಕಬ್ಜಾ ಮಾಡೋದಕ್ಕೆ ನನ್ನ ಮೈ ಮೇಲೆ ದೇವರು ಅವರು ಕೇಳಿದ್ದಾರೆ. ಈತ ಕೇಳಿದ ಮೇಲೆ ಅವ್ರು ಕೊಟ್ಟಿಲ್ಲ. ಕೊಡದೇ ಇರೋ ವಿಚಾರಕ್ಕೆ ಈತ ಏನ್ ಪ್ಲಾನ್ ಮಾಡಿದಾನೆ ಅಂತ ಹೇಳಿದ್ರೆ, ಮೈ ಮೇಲೆ ದೇವರು ಬಂದಿದೆ ಅಂತ ಹೇಳಿ ಅವ್ರಿಗೆ ಅಂತಂದ್ರೆ ದೇವರು ಬಂದಿರೋ ರೂಪದಲ್ಲಿ ನಿಮಗೆ ಜಾಗ ಕೊಡದೇ ಇದ್ರೆ ಆ ಜಾಗ ನಂದು, ನಿಮಗೆ ಸಂಹಾರ ಮಾಡ್ತೇನೆ, ಖಡ್ಗ ಹಿಡಿದು ನಿಮ್ಮ ತಲೆಯನ್ನು ಕತ್ತರಿಸ್ತೇನೆ ಅನ್ನುವಂತಹ ಮಾತನ್ನ ಹೇಳಿದ್ದಾನೆ. ಅದು ಈ ವಿಡಿಯೋದಲ್ಲಿದೆ. ದಯವಿಟ್ಟು ಮಸ್ಕಿ ತಾಲೂಕಿನ ಪೊಲೀಸ್ ಠಾಣಾ ಯಾವ ವ್ಯಾಪ್ತಿಯಲ್ಲಿ ಈ ಒಂದು ತೋರಣದಿನ್ನಿ ಗ್ರಾಮ ಬರುತ್ತೆ, ಅವರು ಸ್ವಯಂ ಪ್ರೇರಿತ ಪ್ರಕರಣವನ್ನು ದಾಖಲಿಸ್ಕೋಬೇಕು. ಯಾಕೆಂತ ಹೇಳಿದ್ರೆ ಯಾರ ಮೇಲೂ ಕೂಡ ದೇವರು ಬರೋದಿಲ್ಲ. ಈ ತರವಾಗಿ ಇವರು ಬಹಿರಂಗವಾಗಿ ತಲೆ ಕತ್ತರಿಸ್ತಾರೆ, ಖಡ್ಗ ಹಿಡ್ಕೊಂಡು ತಲೆ ಕತ್ತರಿಸ್ತೇನೆ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಇವರಿಗೆ ಭಯ ಅನ್ನುವಂಥ ದೂರ ಆಗಿದೆ ಅಂತಕ್ಕಂಥ ಯೋಚನೆ ಮಾಡಿ. ಅದು ನನ್ನ ಜಾಗ, ನೀವು ಕೊಡದೇ ಇದ್ರೆ ತಲೆ ಕತ್ತರಿಸ್ತೇನೆ ಅಂತ ಹೇಳ್ತಾನೆ ಇವನು ಬಹಿರಂಗವಾಗಿನೇ. ಅಷ್ಟು ಜನ ಇದ್ದಾರೆ, ಯಾವ ದೇವರು ರಕ್ತವನ್ನ ಹರಿಸಲಿಕ್ಕೆ ಬಯಸ್ತಾನೆ ಹೇಳಿ ನೋಡೋಣ.
ದೇವರು ಮನುಷ್ಯನ ರಕ್ಷಣೆಗಾಗಿದೆ.
ಸತ್ಯ, ಅದು ನಿಜವಾದ ಧರ್ಮ. ಆದರೆ ಇಲ್ಲೊಬ್ಬ ದೇವರು ಮೈ ಮೇಲೆ ಬರೆಸ್ಕೊಂಡು ಮನುಷ್ಯರನ್ನೇ ಕೊಚ್ಚಾಕ್ಬಿಡ್ತೀನಿ ಅಂತ ಹೇಳ್ತಾನಲ್ಲ, ಇವನ್ ನಡವಳಿಕೆ ನೋಡಿದ್ರೆ ಮನುಷ್ಯನೋ ದೇವರು ರಾಕ್ಷಸನೋ ಗೊತ್ತಾಗ್ತಾ ಇಲ್ಲ.
ಸರ್ ನಮಸ್ತೆ, ನಾನು ಶಿವು ಅಂತ, ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕು. ತಮ್ಮನ್ನ ಈ ಮುಂಚೆ ಲಿಂಗಸಗೂರು ಕಾರ್ಯಕ್ರಮ ಮುಗಿಸಿಕೊಂಡು ಬಳ್ಳಾರಿಗೆ ಹೋಗುವಾಗ ತಮ್ಮನ್ನ ಭೇಟಿ ಮಾಡಿದ್ದೆ. ನಾನು ಕಳಿಸಿರೋ ವಿಡಿಯೋ ನಮ್ಮ ಪಕ್ಕದ ಊರಿನ ಘಟನೆ ಸರಿದು. ಅಲ್ಲಿನ ಕೆಲವು ಯುವಕರು ನಮ್ಮನ್ನ ಭೇಟಿ ಮಾಡಿ ಸಾಹೇಬ್ರನ್ನ ಕರೆಸೋಣ ಅಂತ ಹೇಳಿದ್ರು ಸರ್. ಹಾಗಾಗಿ ತಮ್ಮ ಮಾಹಿತಿಗಾಗಿ ಈ ವಿಡಿಯೋ ಹಂಚಿಕೊಂಡಿದ್ದೇನೆ.
ಮಂಜುನಾಥ್.
ಹಾಂ ಸರ್, ಸರ್ ಹೇಳಿ ಸರ್.
ನಮಸ್ಕಾರ ನಮಸ್ಕಾರ. ರಾತ್ರಿ ನಾವು ನಿಮಗೆ ಫೋನ್ ಮಾಡಿದ್ವಿ 10 ಗಂಟೆನಲ್ಲಿ.
ಹ್ಞೂ ಹಾಂ ಸರ್.
ಅದೇ ಅದೊಂದು ವಿಡಿಯೋ ನಾನು ತಗೊಂಡಿದ್ದೀನಿ.
ಯಾವುದು ಸರ್?
ಯಾರೋ ಒಬ್ಬ ಈ ಒಂದು ದೇವರು ಬರುತ್ತೆ ಅಂತ ಬೆಂಗಳೂರಿಂದ ಬಂದಂಥವನು ಅಲ್ಲಿ ಬಂದು ಕುಡ್ಲಿ ಒಂದು ಫರ್ದರ್ ಏನಾಯಿತು ನಿಮಗೆ?
ಹಾಂ ಸರ್, ಹೌದು ಸರ್, ಹೌದು ಸರ್, ಹೌದು.
ಏನಾರ ಅವರಿಂದ ಡಿಸ್ಟರ್ಬ್ ಆಯಿತಾ?
ಅಂದರೆ ಅವರು ಕಾಲ್ ಮಾಡಿದ್ರು ಸರ್ ನಮಗೆ, ಆ ಥರ ಎಲ್ಲ ಮಾಡಕ್ಕೆ ಹೋಗಬೇಡಿ, ಯಾಕೆ ಮಾಡ್ತೀರಾ, ನಮ್ಮ ಮೈ ಮೇಲೆ ದೇವ್ರು ಬರುತ್ತೆ, ದೇವ್ರು ಹೇಳಿರೋದು ಅದು, ನೀವು ಯಾಕೆ ಡಿಸ್ಟರ್ಬ್ ಮಾಡ್ತೀರಿ ಅಂತ ಅಂದರು ಸರ್ ಅವರು.
ಹಾಂ ಹ್ಞೂ ಹಾಂ ಹಾಂ ಹಾಂ
ಅಲ್ಲಪ್ಪ, ನೀವು ದೇವ್ರು ಬಂದರೆ ಕೊಲೆ ಮಾಡ್ತೀನಿ ಅಂತ ಹಿಂಗೆ ಹೇಳುತ್ತೆ ದೇವರು, ನೀನು ಹಂಗಾರೆ ನಾನು ನಾಳೆ ಕಂಪ್ಲೇಂಟ್ ಮಾಡ್ತೀನಿ ಬಂದು ರಾಯಚೂರಲ್ಲಿ ಕಂಪ್ಲೇಂಟ್, ಮಸ್ಕಿಯಲ್ಲಿ ಕಂಪ್ಲೇಂಟ್ ಮಾಡ್ತೀನಿ ನೋಡೋಣ, ದೇವ್ರನ್ನ ಅರೆಸ್ಟ್ ಮಾಡ್ತಾರಾ ನಿನ್ನ ಅರೆಸ್ಟ್ ಮಾಡ್ತಾರಾ ಅಂತಂದೆ ಸರ್ ನಾನು ಅವ್ರಿಗೆ.
ಹ್ಞೂ ಹ್ಞೂ
ಅದಕ್ಕೆ ಅವರು ಇಲ್ಲ ನೋಡಿ ನಾವೇನೋ ಮಾಡ್ತಾ ಇದ್ದೀವಿ ಹಂಗೆ ಹಾಗೆ ಅಂದರು ಸರ್ ಅವರು.
ಹ್ಞೂ ಹ್ಞೂ
ಸರಿ ಆಯ್ತು ಬಿಡಪ್ಪ ನೋಡೋಣ ಅಂತಂದೆ ಸರ್.
ಅಲ್ಲಿಂದ ಈಚೆಗೆ ಏನಿಲ್ಲ.
ಅಲ್ಲಿಂದ ಹಾಕಬೇಡಿ ಅಂತ ಅಂದಿದ್ದಾರೆ ಸರ್ ಅವರು. ನನಗೆ ಇನ್ನೊಂದು ಸ್ವಲ್ಪ ಮಾಹಿತಿಗಳು ಬೇಕು ಸರ್, ಅದನ್ನು ಕಲೆಕ್ಟ್ ಮಾಡ್ತಾ ಇದ್ದೀನಿ ಸರ್ ಅದನ್ನು.
ಅದೇ ನಮ್ಮ ಯೂಟ್ಯೂಬಲ್ಲಿ ಹಾಕ್ತಾ ಇದ್ದೀವಿ.
ಹಾಕಿ ಸರ್, ಹಾಕಿ ಸರ್, ಹಾಕಿ.
ಒಂದೊಂದು ಕಡೆಯಿಂದನೂ ಕೂಡ ಒಬ್ಬೊಬ್ರು ಇಂತಿಂಥವ್ರು ಎದ್ದುಕೊಂಡ್ರೆ ಒಂದು ವಿಜ್ಞಾನದ ದೀಪ ಹಚ್ಚುತ್ತೆ, ಕುವೆಂಪುರವರ ಆಶಯ ಉಳಿಯುತ್ತೆ ಅಂತ ಹೇಳಿ ಹಾಕ್ತಾ ಇದ್ದೀನಿ.
ಹಾಂ ಸರ್, ಹಾಂ ಸರ್, ಹಾಂ ಸರ್, ಹಾಂ.
ಅದಕ್ಕೆ ಆ ಹುಡುಗರು, ಊರು ಹುಡುಗರೆಲ್ಲರೂ ಕಳಿಸಿದ್ದಾರೆ ನಮಗೆ, ಇಡೀ ಟೀಮೇ ಒಂದಾಗಿದೆ ಈಗ ಅಲ್ಲಿ.
ಹೌದು ಸರ್, ನನಗೆ ನಾನು ತುಂಬ ದಿನಗಳಿಂದ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ ಸರ್, ನಿಮ್ಮದು ಕಾಲ್ ರೀಚ್ ಆಗಿಲ್ಲ ಸರ್.
ಹ್ಞೂ ಹ್ಞೂ
ಆದಮೇಲೆ ಇದು ನಂಬರ್ ನಿಮ್ಮ ಯೂಟ್ಯೂಬಲ್ಲಿ ನೋಡಿ ತೊಗೊಂಡೆ ಸರ್, ನಾನು ಕಾಲ್ ಮಾಡಿದೆ, ನೀವು ಕಾಲ್ ಪಿಕ್ ಮಾಡಲಿಲ್ಲ ಸರ್.
ಹ್ಞೂ ಹ್ಞೂ
ನಮ್ಮದು ಅದೇ ಆಸೆ ಸರ್, ಯಾಕೆಂದರೆ ಇವತ್ತು ಇಷ್ಟು ಮುಂದುವರೆದಂಥ ದಿನಗಳಲ್ಲಿ, ತಂತ್ರಜ್ಞಾನ ಬೆಳೆದಂಥ ದಿನಗಳಲ್ಲಿ ಇವತ್ತಿಗೂ ಕೂಡ ಸರ್ ಉತ್ತರ ಕರ್ನಾಟಕದ ಪ್ರತಿಯೊಂದು ಊರಲ್ಲೂ ಇದೇ ಇದೆ ಸರ್.
ಹ್ಞೂ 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 ಹ್ಞೂ
ಅದ್ರಲ್ಲಿ ನೀವು ನೋಡಿರ್ತೀರ ಸರ್, ಮಲ್ಲಿಕಾರ್ಜುನ್ ಅಂತ ಒಬ್ಬ ಹುಡುಗ ಇದ್ದಾನೆ ಸರ್, ಅವ್ನು ಓಡಾಡ್ಕೊಂಡು ಏನೇನೋ ಮಾಡ್ಕೊಂಡಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ರಶೀದ್ ಅಂತ ಒಬ್ಬ ಇದ್ದಾನೆ ಸರ್, ಅವನು ಆಮೇಲೆ ಬಾಳೆಹಣ್ಣು ಮಂತ್ರಿಸ್ಕೊಡ್ತೀನಿ ಮಕ್ಕಳು ಮಾಡ್ತೀನಿ ಅಂತ ಎಲ್ಲ ದಿನ ಒಂದು 2000 ಜನ ಬರ್ತಾರೆ ಸರ್ ಅವ್ರ ಹತ್ರ.
ಹ್ಞೂ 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 ಹ್ಞೂ
ಆಮೇಲೆ ಅವ್ರೇನೋ ಪೌಡ್ರು ಅದು ಇದು ಕೊಟ್ಟು ಅವರಿಂದ 4000 5000 ಕಿತ್ಕೊಂಡು ಹಣ ವಸೂಲಿ ಮಾಡುವಂಥದ್ದು ಆ ಥರ ಎಲ್ಲ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಅದಕ್ಕೆ ಇದನ್ನು ಹಾಕ್ಬೋದಲ್ಲ ನಾನು ಈಗ ಜಾಗೃತಿ ಹಾಕಿ.
ಅದಕ್ಕೆ ನಾನು ಹಾಂ ಸರ್, ಹಾಕಿ ಸರ್, ಹಾಕಿ ಸರ್, ಹಾಕಿ sir, ಖಂಡಿತವಾಗಿ ಸರ್.
Okay okay, thank you. ಏನೇ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ರಪ್ಪ, ನಾನು ನಿಮ್ಮ ಜೊತೆ ಇರ್ತೀವಿ.
ಕಳೆದ ಕೆಲ ದಿನಗಳ ಹಿಂದೆಯಷ್ಟೇ ನಾನೊಂದು ಸುದ್ದಿಯನ್ನ ಹಾಕಿದ್ದೆ. ಈ ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನ ತೋರಣದಿನಿ ಅನ್ನುವಂತಹ ಒಂದು ಗ್ರಾಮದಲ್ಲಿ ವೀರೇಶ್ ಅನ್ನುವಂತಹ ಒಬ್ಬ ವ್ಯಕ್ತಿ ಮೈ ಮೇಲೆ ದೇವರು ಬರುತ್ತೆ. ಆ ದೇವರು ಬಂದಂತ ಸಂದರ್ಭದಲ್ಲಿ
ಕತ್ತಿ ಹಿಡಿದು, ಅಂದ್ರೆ ಈ ಲಾಂಗು ಮಚ್ಚು ಎಲ್ಲ ಇರುತ್ತಲ್ಲ, ಆ ತರ ಹಿಡಿದು ನಾನು ಸಂಹಾರ ಮಾಡಿ ರಕ್ತ ಚೆಂಡಾಡ್ತೇನೆ, ರಕ್ತ ಬೇಕು ನನಗೆ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ರು ಈ ವೀರೇಶ್ ಅನ್ನುವಂಥವ್ರು. ಈ ವಿಚಾರವಾಗಿ ನಾನು ಸುದ್ದಿಯನ್ನ ಹಾಕಿದ ತಕ್ಷಣ ಸಾಕಷ್ಟು ಜನ ಕಾಲ್ ಮಾಡಿದ್ರು ನನಗೆ, ಯಾಕೆ ಆ ತರ ಹಾಕಿದ್ರಿ, ಏನು ಎತ್ತ ಅಂತ ಹೇಳ್ಬಿಟ್ಟು ವಿಚಾರಿಸಿದ್ರು. ನಾನು ಹೇಳಿದ್ದು, ನೋಡಿ, ನೀವು ಈ ತರ ಬಹಿರಂಗವಾಗಿ ಹೇಳುವಂಥದ್ದು ಅಥವಾ ಜನರಿಗೆ ಇದರಿಂದ ಭಯ ಮೂಡಿಸುವಂತದ್ದು ಮಾಡಬಾರ್ದು ಅನ್ನುವಂಥ ವಿಚಾರವಾಗಿ ನಾನು ಮಾತನಾಡಿದೆ. ಅದಾದ ಬಳಿಕ ಅವರು ತಮ್ಮ ವಾಟ್ಸ್ಆಪ್ ಗ್ರೂಪ್ ಗಳನ್ನ ಮಾಡ್ಕೊಂಡು ಅಲ್ಲಿನ ಜನರಿಗೆ ಒಂದು ಸುದ್ದಿಯನ್ನು ತಲುಪಿಸಿದಾರಂತೆ. ಏನು ಅಂತ ಹೇಳಿದ್ರೆ, ನಮ್ಮ ಪರ ಅಂತ, ನಮ್ಮ ವಿರುದ್ಧವಾಗಿ ಅಂತಂದ್ರೆ ಸಾಕಷ್ಟು ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಇದನ್ನ ಯಾರು ನಂಬಬೇಡಿ ಅಂತ ಹೇಳಿ.
ಇಂಥ ರಾಕ್ಷಸ ಮನೋಭಾವನೆ ಇರೋರ್ನ ಕಾಲ್ಗೋಗಿ ಬೀಳ್ತಿರಲ್ರಿ, ಅದಕ್ಕೆ ಹೇಳೋದು ಜನ ಮರಳು ಜಾತ್ರೆ ಮರಳು ಅಂತ.
ಸರ್ ಅದು ಮಸ್ಕಿ ತಾಲೂಕು ಸರ್, ಅದು ತೋಳದಿನ ಹೋಬ್ಳಿ ಸರ್.
ಹ್ಞೂ ಹಾಂ ಹಾಂ
ಅದು ಒಂದು 4 ದಿನ ಹಿಂದ್ಗಡೆ ನಮ್ಮ ಸ್ನೇಹಿತರು ಹೇಳಿದ್ರು ಸರ್ ಹಿಂಗಂತ.
ಹ್ಞೂ
ಭಾಳ ಅಪಪ್ರಚಾರ ಮಾಡ್ಕೊಂಡು ಒಳ್ಳೆ ಭೂಮಿ ಜಮೀನನ್ನ ಕೊಡ್ರಿ ಅಂತ ಇದು ಮಾಡ್ತಾರೆ ಸರ್. ಬೇರೆ ಮುಂದೆ ಇರ್ತಕ್ಕಂಥ ಜಾಗ, ಗುಡಿ ಮುಂದ್ಗಡೆ ಇರ್ತಕ್ಕಂಥ ಜಾಗನ ದೇವ್ರು ಕೇಳ್ತಿದ್ದತೆ, ದೇವ್ರು ಕೊಡ್ಬೇಕು ನೀವು, ಇಲ್ಲಾಂದ್ರೆ ಕತ್ತರಿಸ್ತೀನಿ ಹಂಗೆ ಹಿಂಗೆ ಅಂತ ವಿಡಿಯೋದಲ್ಲಿ ಮಾತಾಡಿದಾನೆ ಸರ್.
ಹ್ಞೂ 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 ಹ್ಞೂ
ಆ ಥರ ಎಲ್ಲ ಅಪಪ್ರಚಾರ ಮಾಡ್ಕೊಂಡು ಜನರಿಗೆ ಮೋಸ ಮಾಡ್ತಿದ್ದಾನೆ ಸರ್ ಅವನು.
ಹ್ಞೂ ಹ್ಞೂ
ಹಂಗಾಗಿ ತಮ್ಮ ಗಮನಕ್ಕೆ ಅವ್ರೆಲ್ಲ ಯುವಕರೆಲ್ಲ ಬಂದು ಭೇಟಿ ಮಾಡಿದ್ರು ಸರ್ ನನ್ನ.
ಹ್ಞೂ
ಈ ಥರ ಸಾಹೇಬ್ರಿಗೆ ಮಾತಾಡ್ರಿ ನೀವು, ಮತ್ತೆ ಅದೇನೈತೆ ಮುಂದಿನ ನೋಡೋಣ ಅಂತಂದ್ರು ಸರ್.
ಹ್ಞೂ ಹ್ಞೂ
ಮಂಜು ಅವ್ರ ನಂಬರ್ ಹಾಕಿದ್ದೀನಿ ಸರ್ ರಿಪೋರ್ಟ್ರದ್ದು.
Okay okay okay.
Sir ಈಗ ಫರ್ದರ್
ಇದನ್ನು ವಿಡಿಯೋನ ಯೂಟ್ಯೂಬಲ್ಲಿ ಹಾಕ್ಬಿಡೋಣ ಅಲ್ವಾ? ಮೊದಲು ಒಂದ್ಸರಿ ಏನಾಗತ್ತೆ ನೋಡೋಣ ಅಲ್ವಾ?
ಹಾಂ ಸರ್, ಮತ್ತೆ ಹಂಗೆ ಅಪ್ಲೋಡ್ ಮಾಡ್ತಾರೇನು ಸರ್?
ಮಾಡ್ತೀನಿ.
ಹೌದೇನು ಸರ್?
ಅದೇ ಇವನ ಕೈಲಿ ಮಾತಾಡಿದೆ, ಮಂಜು ಕೈಲಿ ಹಾಕಿ ಸರ್ ಅಂತ ಹೇಳಿದ್ರು.
ಹೌದೇನು ಸರ್?
ಹ್ಞೂ. ಈ ಗ್ರಾಮಸ್ಥರು ಏನು ಹೇಳ್ತಾರೆ?
ಗ್ರಾಮಸ್ಥರು ಫುಲ್ ಅಪೋಸಿಟ್, 75% ಅಪೋಸಿಟ್ ಇದ್ದಾರೆ ಸರ್.
ಇಡೀ ಊರಲ್ಲೇ ಬಂದು ಒಂದು ಕ್ರಾಂತಿ ಮಾಡೋಣ ನಾವೆಲ್ಲರೂ ಸೇರಿಕೊಂಡು ಅಲ್ವಾ?
ಅದೇ ಸರ್, ನಾನು ಅದೇ ಅಂತಂದೆ. ಈಗ ಊರಿನ ಗ್ರಾಮಸ್ಥರು ಏನಂತಾರೆ, ಈಗ ನಾವೇ ಟಾರ್ಗೆಟ್ ಮಾಡ್ತಿದೀವಿ ಅಂತ ನಮ್ಮನ್ನ ಇದು ಮಾಡ್ತಾರೆ, ದೂಷಿಸ್ತಾರೆ ಅವರು.
ಹ್ಞೂ
ಯುವಕರೇ ಅದಾರೆ ಸರ್, ಯುವಕರು ಭಾಳ ಜನ ಇದ್ದಾರೆ. ಊರ್ ಗ್ರಾಮಸ್ಥರು ಅಪೋಸಿಟ್ ಇದೆ ಸರ್.
ಹ್ಞೂ
ನೀವೆಲ್ಲ ಮತ್ತೆ ಬಂದ್ಕೊಂಡು ಒಂದ್ಸಲ ಮಾಡೋಣ ಅಂತಂದ್ರೆ ಸರ್, ನಾನು ವ್ಯವಸ್ಥೆ ಮಾಡ್ತೀನಿ ಸರ್.
ಓಕೆ, ಮಾಡಿ ಬರ್ತೀನಿ.
ಅವ್ರಿಗೆ ಎಲ್ಲ ಯುವಕರು ಇವತ್ತು ಕರೆದು ಬಿಟ್ಟು ಮೀಟಿಂಗ್ ಮಾಡ್ಕೊಂಡು ಎಲ್ಲ ನೀಟಾಗಿ ಮಾತಾಡ್ತೀನಿ ಸರ್ ಎಲ್ಲರೂ.
ಮೀಟಿಂಗ್ ಮಾಡಿದ್ದೆಲ್ಲ ಒಂದು ರೆಕಾರ್ಡ್ ಕಳ್ಸಪ್ಪ, ನಮಗೆ ಬೇಕಾಗತ್ತೆ. ಹಾಂ.
ಹೌದೇನು ಸರ್?
ಹ್ಞೂ.
ಓಕೆ ಸರ್, ನಾನು ಅದನ್ನ ಮಾಡ್ಕೊಂಡು ನಾನು ನೀಟಾಗಿ ನಿಮ್ಗೆ ತಿಳಿಸ್ತೀನಿ ಸರ್.
ಓಕೆ.
ಅವನೇನೋ ಈಗ ನಾವು 3 ದಿನ 4 ದಿನ ಆಯ್ತೇನು ಸರ್, ಊರು ಏನೋ ಊರಲ್ಲಿ ಇಲ್ಲ ಅಂತ ಕೇಳ್ಪಟ್ಟೆ ಸರ್ ಇವತ್ತು ಬೆಳಿಗ್ಗೆ.
ಹ್ಞೂ ಹ್ಞೂ. ವೆರಿ ಗುಡ್, ಒಂದು ಪರಿಣಾಮ ಬೀರಿದೆ. ಹ್ಞೂ
ಒಂದು ಪರಿಣಾಮ ಬೀರಿ ಸರ್ ಈಗೆಲ್ಲ ವಿಡಿಯೋ ಫೀಡ್ ಎಲ್ಲ ನೋಡಿ.
ಹ್ಞೂ.
ನಾಳೆ ಮಂಗಳವಾರ ಮತ್ತೆ ಶುಕ್ರವಾರ ಆ ಥರ ಮಾಡ್ತಾನೆ ಸರ್ ಅವ್ನು, ದೇವ್ರ ಒಳ್ಳೇದು ಹಂಗೆ ಹಿಂಗೆ ಮಾಡ್ತಾನೆ ಸರ್ ಅವನು.
ಒಂದ್ಸರಿ ಹೋಗ್ಬಿಡಿ, ಯಾರು ಒಬ್ರು ವಿಡಿಯೋ ಮಾಡ್ಕೊಂಬಂದ್ಬಿಡಿ, ಕಳಿಸಿ.
ನಾನೇ ಹೋಗ್ತೀನಿ ಸರ್,
ಹಾಂ, ಹೋಗಿ ಮಾಡ್ಕೊಂಬನ್ನಿ.
ನಾನೇ ಹೋಗ್ತೀನಿ, ಇಲ್ಲಾಂದ್ರೆ ನಮ್ಮ ಯಾರನ್ನ ಕಳಿಸ್ತೀನಿ ಸರ್.
ಹ್ಞೂ
ಕಳ್ಸ್ಕೊಂಡು ಈಗ ಮಂಗಳವಾರ ದಿನ ನಾಳೆ ನಡೀತು ಸರ್.
ಹ್ಞೂ
ನಾಳೆದೊಂದು ಕ್ಲಿಪ್ ತರಕ್ಕೆ ಹೇಳ್ತೀನಿ ಸರ್.
ಹ್ಞೂ.
ಅದನ್ನ ಕ್ಲಿಪ್ ತಂದುಬಿಟ್ಟು ನೆಕ್ಸ್ಟ್ ಮುಂದಿಂದ ಏನಂತ ನಾನು ನಿಮ್ಗೆ ತಿಳಿಸ್ತೀನಿ ಸರ್.
ನಾನು ಇದನ್ನು ಅಪ್ಲೋಡ್ ಮಾಡ್ತೀನಿ ಇವತ್ತು.
ಮಾಡಿ ಸರ್, ಇವತ್ತು ಮಾಡಿ ಸರ್, ನೀವು ಇವತ್ತು ಮಾಡಿ ಅದೇನಂತ ತಿಳಿಸ್ಕೊಂಡು ಮುಂದಿಂದು ಮಾಡೋಣ ಸರ್.
ಹ್ಞೂ. Okay okay. ಕೊಲೆ ಮಾಡೋದು ಒಂದೇ ಅಪರಾಧ ಅಲ್ಲ, ನೀನು ಕೊಲ್ತೀನಿ ಕೊಚ್ಚಾಕ್ತೀನಿ ಅಂತ ಇದೆಯಲ್ಲ, ಅದು ದೊಡ್ಡ ಅಪರಾಧ. ಇದೊಂದೇ ಸಾಕು ಪೊಲೀಸ್ನವ್ರು ನಿನ್ನ ಒಳಗಡೆ ಹಾಕ್ಲಿಕ್ಕೆ.